ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ರವಿವರ್ಮ ಚಿತ್ರಕಲಾ ಶಾಲೆ ಆವರಣದಲ್ಲಿ ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಚಲನಚಿತ್ರ ಖ್ಯಾತ ನಟ, ನಿರ್ದೇಶಕ ಹಾಗೂ ನಿರ್ಮಾಪಕರಾದ ಬಿ ಸುರೇಶ್, ಚಲನಚಿತ್ರ ರಂಗಭೂಮಿ ಮತ್ತು ನೃತ್ಯ ಕಲಾವಿದೆ ರಶ್ಮಿ ಹಾರ್, ಹಿರಿಯ ಛಾಯಾಚಿತ್ರ ಕಲಾವಿದ ಮಂಜುನಾಥ್ ಎಂಆರ್, ರವಿವರ್ಮ ಚಿತ್ರಕಲಾ ಶಾಲೆಯ ಪ್ರಾಚಾರ್ಯರಾದ ಶಿವಕುಮಾರ್ ಕೇಸರಮಡು, ಆಡಳಿತ ಮಂಡಳಿ, ಅಭಿವೃದ್ಧಿ ಸಮಿತಿ, ಪ್ರಾಚಾರ್ಯರು, ಉಪನ್ಯಾಸ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ರವಿವರ್ಮ ಚಿತ್ರಕಲಾ ಶಾಲೆ ವತಿಯಿಂದ ಇವತ್ತು ಸಿನಿಮಾಟೋಗ್ರಫಿ ಮತ್ತು ಫೋಟೋಗ್ರಫಿ ವಿದ್ಯಾರ್ಥಿಗಳಿಗೆ ಈ ಎರಡೂ ತರಬೇತಿಗಳ ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಖ್ಯಾತ ರಂಗಕರ್ಮಿಗಳಾದಂಥ ಶ್ರೀ ಬಿ ಸುರೇಶ್ ಅವರು, ಸಿನಿಮಾ ನಿರ್ದೇಶಕರು ಮತ್ತು ನಿರ್ಮಾಪಕರು ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಹಾಗೆಯೇ ಭರತನಾಟ್ಯ ಕಲಾವಿದರಾದಂಥ ಕುಮಾರಿ ರಶ್ಮಿ ಅವರು ಕೂಡ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಹಾಗೆಯೇ ನಮ್ಮ ಮೈಸೂರಿನ ಹಿರಿಯ ಪತ್ರಕರ್ತರಾದಂಥ ಶ್ರೀ ಎಂ ಆರ್ ಮಂಜುನಾಥ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೆ ಶಾಲೆಯ ಪ್ರಾಂಶುಪಾಲರಾದಂಥ ಶ್ರೀ ಶಿವಕುಮಾರ್ ಕೆಸಮರಮಾಡು ಅವರು ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಪ್ರಸ್ತುತ ಈಗ ಕಾರ್ಯಕ್ರಮದ ಕುರಿತು ಉಪನ್ಯಾಸ ನಡೀತಾ ಇದೆ. ಈ ಒಂದು ಉಪನ್ಯಾಸದಿಂದ ವಿದ್ಯಾರ್ಥಿಗಳಿಗೆ ಫೋಟೋಗ್ರಫಿಯನ್ನು ಹೇಗೆಲ್ಲ ಕಲಿಬೋದು, ಇವತ್ತಿನ ಪ್ರಸ್ತುತ ದಿನದಲ್ಲಿ ಏನೆಲ್ಲ ಟೆಕ್ನಾಲಜಿ ಡೆವಲಪ್ ಆಗಿದೆ, ಅದನ್ನು ಹೇಗೆಲ್ಲ ಬಳಸ್ಕೋಬೋದು ಅನ್ನೋದ್ರ ಬಗ್ಗೆ, ಹಾಗೆಯೇ ಸಿನಿಮಾಟೋಗ್ರಫಿಯಲ್ಲೂ ಕೂಡ ಏನೆಲ್ಲ ಬೆಳವಣಿಗೆಗಳಾಗಿದೆ, ಯಾವ ರೀತಿಯಲ್ಲಿ ಚಲನಚಿತ್ರಕ್ಕೆ ಮತ್ತು ಸಿನಿಮಾಟೋಗ್ರಫಿಯಲ್ಲಿ ಮಕ್ಕಳು ಒಂದು ಚಲನಚಿತ್ರಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಹೇಗೆಲ್ಲ ತಯಾರು ಮಾಡ್ಬೋದು, ಯಾವ್ಯಾವ ಅಂಶಗಳನ್ನು ಗುರುತಿಸ್ಬೋದು ಅನ್ನುವಂಥದ್ದು ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಈ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಪೇಂಟಿಂಗ್ಸ್ಗಳ ಬಗ್ಗೆ ಕೂಡ ವಿದ್ಯಾರ್ಥಿಗಳಿಗೆ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಉದ್ಘಾಟನೆಯಾಗಿ ಈಗ ಪ್ರಸ್ತುತವಾಗಿ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ನಮ್ಮ ಕಲಾಶಾಲೆಯ ಸುಮಾರು ಒಂದು ಅರವತ್ತು ವಿದ್ಯಾರ್ಥಿಗಳು ಇವತ್ತು ಭಾಗವಹಿಸಿದ್ದಾರೆ. ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ವಿದ್ಯಾರ್ಥಿಗಳ ಜೊತೆಗೆ ಅವರ ಪೋಷಕರು ಕೂಡ ಭಾಗವಹಿಸಿದ್ರು. ಈ ಒಂದು ಕಾರ್ಯಕ್ರಮ ಸಮ್ ಮೈಸೂರಿನಲ್ಲೇ ಕಲಾಶಾಲೆ ಜೊತೆಗೆ, ಅಂದರೆ ಪೇಂಟಿಂಗ್ಸ್ಗಳ ಜೊತೆಗೆ ಸಿನಿಮಾಟೋಗ್ರಫಿ ಮತ್ತು ಫೋಟೋಗ್ರಫಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು ರವಿವರ್ಮ ಕಲಾಶಾಲೆಯಲ್ಲಿ ಪ್ರಥಮ ಬಾರಿಗೆ, ಅಂದರೆ ಮೈಸೂರಿನಲ್ಲೇ ಪ್ರಥಮ ಇದು ಇಂಥ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈ ಒಂದು ತರಬೇತಿಗೆ ಸಾಕಷ್ಟು ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. ಈ ತಿಂಗಳ ಇನ್ನೊಂದು ವಾರದ ಅವಕಾಶ ಇದೆ. ಹೆಚ್ಚಿನ ತರಬೇತಿಗೆ ಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಪ್ರವೇಶಾತಿಯನ್ನು ನೀಡ್ತಾ ಇದ್ದೀವಿ ಸರ್.
ಸರ್, ನಾವು ವಿನೋದ್ ಕುಮಾರ್. ನಾವು ಕೂಡ ಇದೇ ಕಲಾಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತು ಪ್ರಸ್ತುತ KARNATAKA ಲಲಿತಕಲಾ ಅಕಾಡೆಮಿ ಮಾಜಿ ಸದಸ್ಯರು ಕೂಡ ಆಗಿದ್ದೀವಿ. ಆ, ಕಲಾವಿದರಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್.
ಇವತ್ತು ಈ ಬಗೆಯ ಒಂದು ಕಾರ್ಯಕ್ರಮದ ಮೂಲಕ ನನ್ನ ಮತ್ತು ನಿಮ್ಮ ಭೇಟಿ ಆಗ್ತಾ ಇದೆ ಅನ್ನೋದು ವೈಯಕ್ತಿಕವಾಗಿ ನನಗೆ ತುಂಬ ಸಂತೋಷದ ವಿಷಯ. ಚಿತ್ರಕಲೆಯ ಮೂಲಕ ಛಾಯಾಗ್ರಹಣವನ್ನು ಕಲಿಯುವ ಪ್ರಯತ್ನ, ಆ ಛಾಯಾಗ್ರಹಣದಲ್ಲೂ ಸ್ಥಿರ ಚಿತ್ರ ಛಾಯಾಗ್ರಹಣ ಮತ್ತು ಚಲನಚಿತ್ರ ಛಾಯಾಗ್ರಹಣ ಇವುಗಳನ್ನು ಕಲಿಯುವ ಪ್ರಯತ್ನವನ್ನು ನೀವೇನು ಮಾಡ್ತಿದ್ದೀರಿ, ಅದು ನಿಜಕ್ಕೂ ಸಾರ್ಥಕವಾದ ಒಂದು ಮಾರ್ಗ. ಯಾರು ಚಿತ್ರಕಲೆಯನ್ನು ಸರಿಯಾಗಿ ಕಲ್ತಿರ್ತಾರೋ ಅವರಿಗೆ ಛಾಯಾಗ್ರಹಣದ ಎಲ್ಲ ಕೌಶಲ್ಯಗಳು, ಅದರ ವಿವರಗಳು ಇನ್ನೂ ಸಾಕಷ್ಟು ಚೆನ್ನಾಗಿ ಅರ್ಥವಾಗೋದಕ್ಕೆ ಸುಲಭ ಆಗ್ತದೆ. ಈ ಮಾತನ್ನು ಹೇಳ್ತಾ ಇಂಥದ್ದೊಂದು ಕಾರ್ಯಕ್ರಮದ ಮೂಲಕ ಇದನ್ನೇನೋ ಉದ್ಘಾಟನೆ ಇತ್ಯಾದಿ ಎಲ್ಲ ಸಾಂಪ್ರದಾಯಿಕವಾದ ಹಲವು ವಿವರಗಳ ಮೂಲಕ ನನ್ನ ಮತ್ತು ನಿಮ್ಮ ನಡುವಿನ ಒಂದು ಮಾತಿಗೆ ನಾಂದಿಯನ್ನು ದೀಪ ಹಚ್ಚುವ ಮೂಲಕ ಮಾಡಿದ್ದೇವೆ. ನಾನು ಆ್ಯಕ್ಚುಲಿ ವಾಸ್ತವವಾಗಿ ಈ ಜನ್ ಝೀ ಹುಡುಗರ ಜೊತೆಗೆ ಮಾತಾಡೋದಿದೆಯಲ್ಲ, ಅದು ನಿಜಕ್ಕೂ ನನಗೆ ವೈಯಕ್ತಿಕವಾಗಿ ತುಂಬ ಖುಷಿ ಕೊಡುವ ಕೆಲಸ. ಈಗ ಇಪ್ಪತ್ತರಿಂದ ಇಪ್ಪತ್ತ ಐದರ ನಡುವಿನ ಹುಡುಗರು ಏನಿದ್ದಾರೆ, ಇವರ ಬಗ್ಗೆ ನನಗೆ ಅಪಾರವಾದ ಕುತೂಹಲ ಇದೆ. ಯಾಕೆ ಕುತೂಹಲ ಇದೆ ಅಂತಂದರೆ, ಮೊದಲನೇದಾಗಿ ನೀವು ಭಾರತದಲ್ಲಿಯೇ ಇದ್ದು ನಿಮ್ಮ ಡಿಗ್ರಿಯನ್ನು ಓದುವ ಪ್ರಯತ್ನ ಮಾಡ್ತಿದ್ದೀರಲ್ಲ, ನಿಮ್ಮ ಬಗ್ಗೆ ನನಗೆ ಅತೀವವಾದ ಕುತೂಹಲ. ಯಾಕೆಂದರೆ ಜನ್ಜಿ ಹುಡುಗರು ತಮ್ಮ ಪಿ ಯು ಸಿ ಅಥವಾ ಸಣ್ಣ ಇಂಜಿನಿಯರಿಂಗ್ ಮುಗಿದ ಕೂಡಲೇ ವಿಮಾನ ಹತ್ತಿ ಅಮೆರಿಕಕ್ಕೋ ಇಂಗ್ಲೆಂಡಿಗೋ ಹೋಗುವ ಜನರ ಸಂಖ್ಯೆಯೇ ಜಾಸ್ತಿ. ಇಲ್ಲೇ ಉಳ್ಕೊಳ್ಳುವ, ಇಲ್ಲಿಯೇ ಕಲಿತೀನಿ ಅನ್ನುವ ಹುಡುಗರ ಬಗ್ಗೆ ನನಗೆ ಅಪಾರವಾದ ಪ್ರೀತಿ. ಯಾಕೆಂದರೆ ಇಲ್ಲಿ ಕಲಿತವರು ಎಲ್ಲಿಯೂ ಸಲ್ಲುವವರು ಅನ್ನೋದು ನನ್ನ ನಂಬಿಕೆ. ಅದರಲ್ಲೂ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಸವಿಯ ಒಂದು ವರದಿಯ ಪ್ರಕಾರ ಇಂಗ್ಲೆಂಡಿನಲ್ಲಿ ಅತಿ ಹೆಚ್ಚು ವಿದ್ಯಾ ವಿದ್ಯಾರ್ಥಿಯ ವಿದ್ಯಾರ್ಥಿಗಳಿಗೆ ಇರುವ ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡವರು ಯಾರಪ್ಪ ಅಂತಂದರೆ ಭಾರತೀಯರಂತೆ. ಇಪ್ಪತ್ತೆರಡನೇ ಇಸ್ವಿಯಿಂದ ಇಪ್ಪತ್ತ್ಮೂರನೇ ಇಸ್ವಿಯ ನಡುವೆ ಅತಿ ಹೆಚ್ಚು ಜನ ಭಾರತೀಯರು ಇಂಗ್ಲೆಂಡ್ನಲ್ಲಿ ಸ್ಕಾಲರ್ಶಿಪ್ಗಳನ್ನು ಪಡ್ಕೊಳ್ತಿದ್ದಾರೆ ಅಂತಂದರೆ, ಆ ಮಕ್ಕಳು ಮರಳಿ ಇಂಡಿಯಾಗೆ ಬರ್ತಾರೋ ಇಲ್ಲೋ ನಮಗೆ ಗೊತ್ತಿಲ್ಲ, ಬಂದರೆ ಸಂತೋಷ.
ಆದರೆ ಇಲ್ಲೇ ಇದ್ದು ಕಲಿಯೋರಿದ್ದಾರಲ್ಲ, ಅವರಿಂದ ನಮಗೆ ದೊಡ್ಡ ಅನುಕೂಲ ಆಗಲಿದೆ. ಮತ್ತೆ ಈ ಜನ್ಸಿ ಹುಡುಗರ ಬಗ್ಗೆ ನನಗಿರುವ ಕುತೂಹಲ ಏನಪ್ಪಾ ಅಂತಂದ್ರೆ, ಇವರು ಹೊಸ ಟೆಕ್ನಾಲಜಿಯನ್ನು, ಹೊಸ ತಂತ್ರಜ್ಞಾನವನ್ನು ತಮ್ಮ ಬೆರಳ ತುದಿಯಲ್ಲಿ ಇಟ್ಕೊಂಡಿರುವಂಥವ್ರು. ಏನನ್ನಾರು ಕೇಳಿ ತಕ್ಷಣ ಬೆರಳ ತುದಿಯಲ್ಲಿ ಒಂದು ಬಟನ್ ಒತ್ತಿ ಗೂಗಲ್ ಗೌರಿಯನ್ನು ಕೇಳಿ ಟಪ್ ಅಂತ ಒಂದು ಉತ್ತರವನ್ನು ಕೊಡುವವರು. ಹಾಗಾಗಿಯೇ ಇವರು ಏಕಕಾಲಕ್ಕೆ ಹಲವು ವೇಷಗಳನ್ನು ತೊಡುವವರು ಅಂದ್ರೂ ತಪ್ಪಾಗೋದಿಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.